Hi hello friends, welcome back to Kavitha Creations. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ತುಂಬ ದಿನಗಳಾಯಿತು ಅನ್ನೋದಕ್ಕಿಂತ ತುಂಬ ತಿಂಗಳುಗಳಾಯಿತು ನಾನು ಬ್ಲಾಗ್ ಮಾಡಿ. ಆ್ಯಕ್ಚುಲಿ ಏನಕ್ಕೆ ಬಿಟ್ಟೆ ಬ್ಲಾಗ್ ಮಾಡೋದು ಅಂದರೆ, ನಾನು ಕನ್ಸೀವ್ ಇದ್ದ ಕಾರಣ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಸ್ವಲ್ಪ ವಾಮಿಟಿಂಗ್ ಸೆನ್ಸೇಷನ್ಸ್, ವಾಮಿಟ್ ಇತ್ತು. ಆಮೇಲೆ ಸ್ಕ್ಯಾನಿಂಗ್ ಅಂತೆ ಮತ್ತೊಂದಂತೆ ಅಂತ ನಾನು ಮಾಡಲಿಲ್ಲ. ಆ್ಯಕ್ಚುಲಿ ಮಾಡಬೇಕು, ಮಾಡ್ತೀನಿ. ತುಂಬ ಇನ್ಮೇಲಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಪುಗೆ ಒಂದು ಮಂತ್ ಆಯಿತು. ಯಾವ ಪಾಪು, ಏನು, ಯಾವ ಬೇಬಿ ಆಗಿದೆ ಅಂತ ನಾನು ಮುಂದಿನ ವೀಡಿಯೋಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನಾನು ಸ್ಕ್ಯಾನಿಂಗ್ ರಿಪೋರ್ಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾವ ಹಾಸ್ಪಿಟಲಲ್ಲಿ ನನಗೆ ಡೆಲಿವರಿ ಆಗಿದ್ದು ಮತ್ತು ನಾರ್ಮಲ ಸಿಸೇರಿಂಗ ಪ್ರತಿಯೊಂದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಅದಕ್ಕೂ ಮುಂಚೆ ನಾನು ಯಾರ್ಯಾರು ಯಾರ್ಯಾರು ನನಗೆಲ್ಲ ಸಪೋರ್ಟ್ ಮಾಡಿ ಇಲ್ಲಿವರೆಗೂ ನನಗೆ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ಅವ್ರಿಗೆಲ್ರಿಗೂ thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ನಾನು ಹೇಳ್ಕೊ ಕೇಳ್ಕೊಳ್ತೀನಿ. ನಾನು ಮಾಡಿದ ಮಾನಿಟೈಸೇಷನ್ ಆನ್ ಆಗಿತ್ತು, ಬಟ್ ಅಂದರೆ ನಾನು ಮಾಡಿದ ಸಣ್ಣ ತಪ್ಪಿಂದಾಗಿ ನನ್ನ ಮಾನಿಟೈಸೇಷನ್ ಆಫ್ ಆಗಿದೆ. ಬಟ್ ನಾನು ಇನ್ನು ಆ ತಪ್ಪನ್ನ ನಾನು ತಿರ್ಗಾ ರಿಪೀಟೆಡ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಬರೀ ಬ್ಲಾಗ್ಗಳು ನನ್ನ ಬ್ಲಾಗ್ಗಳೇ ಮಾಡಿ, ನನ್ನ ಶಾರ್ಟ್ಸೇ ನನ್ನ ಬ್ಲಾಗ್ ಶಾರ್ಟ್ಸೇ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ಅಲ್ಲದೆ ಇವತ್ತು ಇವತ್ತೇ ಏನಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ನನ್ನ ಬರ್ಡೇ ಇರೋ ಕಾರಣ ಮಾಡ್ತಾಯಿದ್ದೀನಿ. ಬರ್ಡೇ ಏನು ಸೆಲೆಬ್ರೇಷನ್ ಮಾಡ್ಕೊಳ್ತಿಲ್ಲ, ಬಟ್ ನೋಡೋಣ ಫ್ರೆಂಡ್ಸ್ ಎಲ್ಲ ಹೇಗೆ ಹೇಗೆ ಸೆಲೆಬ್ರೇಷನ್ ಮಾಡುತ್ತಾರೆ ಏನು ಅಂತ ಇನ್ನೂ ಗೊತ್ತಿಲ್ಲ. ಬಟ್ ನೋಡೋಣ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬಟ್ ನನ್ನ ನಮ್ಮನೇಲಿ ನಾನು ಬೇಡ ಅಂತಲೇ ಅಂದಿದ್ದೀನಿ, ಏಕೆಂದರೆ ನಾನು ತಿನ್ನೋಂಗಿಲ್ಲ. ತಂದರೆ ಮಾತ್ರ ತುಂಬ ಆಸೆಯಾಗಿ ತಿಂದುಬಿಟ್ರೆ ಅನ್ನೋದು ಪ್ರಾಬ್ಲಮ್, ಪಾಪ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಬೇಡ ಅಂತ ಹೇಳಿದ್ದೀನಿ. ಹಾಗಾಗಿ ಹೇಳ್ತಾ ಇರೋದು. ನನಗೆ ಆ್ಯಕ್ಚುಲಿ ಸಿ ಸೆಕ್ಷನ್ ಆಗಿದ್ದು, ಸಿಸರಿಂಗ್ ಆಗಿದ್ದು, ನಾರ್ಮಲ್ ಆಗಲಿಲ್ಲ. ಯಾವ ಪಾಪು ಅನ್ನೋದು ನಾನು ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಕ್ಯೂರಿಯಾಸಿಟಿ ಇರಲಿ ಯಾವ ಪಾಪು ಅಂತ. ಒಂದು ಮಂತ್ ಆಗಿದೆ ಆಲ್ರೆಡಿ ಪಾಪುಗೆ. ಹಾಗಾಗಿ ನನಗೂ ಸಿ ಸೆಕ್ಷನ್ ಆಗಿರೋದ್ರಿಂದ ಸ್ವಲ್ಪ ಪೇಯ್ನ್ ಇವಾಗ ಪರವಾಗಿಲ್ಲ. ಹಾಗಾಗಿ ನಾನು ಇನ್ನು ಮುಂದೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ ಸಹ. ಲಾಂಗ್ ವೀಡಿಯೋ ಆಗದವರು ಆದಷ್ಟು ನಾನು ಮ್ಯಾಕ್ಸಿಮಮ್ ಲಾಂಗ್ ಬ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗಾಗಿ ನನಗೆ ಯಾರ್ಯಾರು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಅವ್ರಿಗೆಲ್ಲ thank you ಹೇಳೋಣ. ಇದ್ರ ಮುಖಾಂತರ ನಾನು ಫಸ್ಟ್ನೇ ಬ್ಲಾಗ್ ಅವ್ರಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಇದೇ ರೀತಿ ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಬೇಕೇ ಬೇಕು. ಹಾಗಾಗಿ ನಿಮ್ಮ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you so much. ಇನ್ನೇನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ಅಂದರೆ ನಂಗೆ ಸಜೆಷನ್ಗಳು ಗೊತ್ತಾಗಲ್ಲ. ಏನಂದರೆ ಈಗ ಎಷ್ಟೊಂದು ಜನ ಬ್ಲಾಗ್ಗಳು ಮಾಡ್ತಾರೆ, ಅವ್ರಿಗೆಲ್ಲ ಓಡುತ್ತೆ, ನಮ್ದು ಯಾಕೆ ಓಡಲ್ಲ ಅನ್ನೋದು ಪ್ರತಿಯೊಬ್ರಿಗೂ ಥಾಟ್ ಬರುತ್ತೆ. ಆದಷ್ಟು ಟ್ರೈ ಮಾಡೋಣ, ನಮ್ಮ ಪ್ರಯತ್ನ ನಾವು ಪಡೋಣ, ಮುಂದೆ ಮಿಕ್ಕಿದ್ದೆಲ್ಲ ದೇವ್ರಿಗೆ ಬಿಟ್ಟಿದ್ದು ಅಂತ ನಾನು ಅಂದ್ಕೊಳ್ತೀನಿ. ಇದೇ ರೀತಿ ನನ್ನ ವೀಡಿಯೋಗಳ್ನ ನೋಡ್ತಾಯಿರಿ. ನನಗೆ ಎಷ್ಟು ವ್ಯೂಸ್ಗಳು ಬರುತ್ತೋ ಅದ್ರ ಖುಷಿಗೆ ನಾನು ಇನ್ನೂ ವೀಡಿಯೋಸ್ಗಳು, ಲಾಂಗ್ ವೀಡಿಯೋಗಳ್ನ ಹಾಕೋಕ್ಕೆ ಮಾಡಿ ಸ್ಟಾರ್ಟ್ ಮಾಡ್ತೀನಿ. ನನ್ನ ಬಾಣಂತನ ವೀಡಿಯೋಗಳ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಹೇಗೆ ಏನು ಅಂತೆಲ್ಲ. ಮತ್ತು ಕೆಲವರು ಗೊತ್ತಿರಲ್ಲ, ಅಂದರೆ ಪ್ರೆಗ್ನೆನ್ಸಿಲಿ ಹೇಗಿರಬೇಕು ಏನು ಎತ್ತ, ಕೆಲವರು ಬಾಣಂತನದಲ್ಲಿ ಹೇಗೆ ಏನು ಫುಡ್ಡಿಂದ ಹಿಡಿದು ಪಾಪುಗೆ ಎಣ್ಣೆ ಸ್ನಾನ ಅಂತ ಹಿಡಿದು ಎಲ್ಲನೂ ಹೇಗೆ ಏನು ಅನ್ನೋದು ನಾನು ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಮಾಡ್ತೀನಿ. Thank you so much. And ನನ್ನ ವೀಡಿಯೋಗಳ್ನ ನೀವು ಹಾಗೆ ಸಪೋರ್ಟ್ ಮಾಡಿ. Thank you. ಇನ್ನೂ ಸಬ್ಸ್ಕ್ರೈಬರ್ಸ್ ಆಗ್ತಾಯಿರಿ ಅಂತ ನಾನು ಕೇಳ್ಕೊಳ್ತೀನಿ. Thank you.